ಬೆಂಗಳೂರಿನಲ್ಲಿ ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಎಸ್, ಇಂಟರ್ನ್ಯಾಷನಲ್ ಡ್ರಗ್ ಡೀಲರ್ ಅನ್ನ ಬಂಧಿಸಿರುವ ಸಿಸಿಬಿ 4 ಕೋಟಿ ಮೌಲ್ಯದ 2.5 ಕೆಜಿ MDMA crystal ಅನ್ನ ಇದೇ ಸಂದರ್ಭದಲ್ಲಿ ಸಿಸಿಬಿ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಬೆಂಗಳೂರು ಹೊರವಲಯ ಸೋಲದೇವನಹಳ್ಳಿಯಲ್ಲಿ ಏನು ಈತನ ಬಂಧನ ಆಗಿರುವಂಥದ್ದು, ಡ್ರಗ್ ಡೀಲರ್ ಬಂಧನ. ಬೆಂಗಳೂರು ಹೊರವಲಯದ ಸೋಲದೇವನಹಳ್ಳಿಯಲ್ಲಿ ವಾಸಕ್ಕೆ ಒಂದು ಮನೆ, ಡ್ರಗ್ ಶೇಖರಣೆಗೆ ಒಂದು ಮನೆ ಮಾಡಿದ್ರಂತೆ. ನೈಜೀರಿಯಾ ಮೂಲದ ಡೇನಿಯಲ್ ಬಂಧಿತ ಆರೋಪಿ. ಬಿಸ್ನೆಸ್ ವೀಸಾದಡಿ ಬೆಂಗಳೂರಿಗೆ ಬಂದಿದ್ದ ಡೇನಿಯಲ್ ಸೆಕೆಂಡ್ ಹ್ಯಾಂಡ್ ಬೈಕ್ ಅನ್ನ ಖರೀದಿಸಿ ಡ್ರಗ್ ಸಾಗಾಟ ಮಾಡ್ತಾ ಇದ್ನಂತೆ ಈತ. ನೈಜೀರಿಯಾದಿಂದ ಕೆಜಿಗಟ್ಟಲೆ ಡ್ರಗ್ ಅನ್ನ ತಂದು ಬೆಂಗಳೂರಿನ ಡೀಲರ್ಗಳಿಗೆ ಮಾರಾಟ ಮಾಡ್ತಾ ಇದ್ದ. ಈ ಕುರಿತು ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿ ಈಗ ಸಿಸಿಬಿ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಇನ್ನು 4 ಕೋಟಿ ಮೌಲ್ಯದ 2.5 ಕೆಜಿ MDMA crystal ಅನ್ನ ಇದೇ ಸಂದರ್ಭದಲ್ಲಿ ವಶಪಡಿಸಿಕೊಂಡಿದ್ದಾರೆ. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಬೆಂಗಳೂರಿನಲ್ಲಿ ಸಿಸಿಬಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ, ಅಂದ್ರೆ ಇಂಟರ್ನ್ಯಾಷನಲ್ ಡ್ರಗ್ ಡೀಲರ್ ಅನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಈತನನ್ನ ಹೇಗೆ ಗುರುತು ಹಿಡಿದ್ರು, ಈತನ ಬಂಧನದ ಕಾರ್ಯಾಚರಣೆ ಯಾವ ರೀತಿ ಇತ್ತು, ಓವರ್ ಆಲ್ ಮಾಹಿತಿ.
ಮಧು, ಮೊದಲನೇದಾಗಿ ಬೆಂಗಳೂರಿನ ಸಿಸಿಬಿ ಪೊಲೀಸರು ಈ ಮಾದಕ ದ್ರವ್ಯ ಏನಿದೆ ಅದರ ವಿರುದ್ಧವಾಗಿ ಈ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇರುವಂತದ್ದು. ಪ್ರಮುಖವಾಗಿ ವಿದೇಶಿ ಡ್ರಗ್ ಪೆಡ್ಲರ್ಗಳೇನಿರ್ತಾರೆ ಅವರು ಬೆಂಗಳೂರಿಗೆ ಸ್ಟೂಡೆಂಟ್ ವೀಸಾ ಮೇಲೆ ಬರುವಂತದ್ದು ಮತ್ತು ಬೇರೆ ಬೇರೆ ಬಿಸ್ನೆಸ್ ವೀಸಾ ಮೇಲೆ ಬರುವಂತದ್ದು, ಈ ರೀತಿ ಬಂದು ಇಲ್ಲಿ ಡ್ರಗ್ ಪೆಡ್ಲಿಂಗ್ ಅನ್ನ ಮಾಡಿ ಸಾಕಷ್ಟು ಹಣವನ್ನ ಗಳಿಸಿ ಮತ್ತೆ ಬೇರೆ ದೇಶಕ್ಕೆ ಹೋಗುವಂತಹ, ಅವರ ದೇಶಕ್ಕೆ ಹೋಗುವಂತಹ ಪ್ರಕ್ರಿಯೆಯಲ್ಲಿ ತೊಡ್ಕೊಂಡಿರ್ತಾರೆ. ಅದಕ್ಕೆ ಇದೇ ರೀತಿಯಾಗಿ ಇಂಟರ್ನ್ಯಾಷನಲ್ ಡ್ರಗ್ ಡೀಲರ್ ಒಬ್ಬನನ್ನ ಈಗ ಸಿಸಿಬಿ ಪೊಲೀಸರು ಬಂಧಿಸಿರುವಂತದ್ದು. ಇನ್ನು ಈ ಒಂದು ಡ್ರಗ್ ಡೀಲರ್ನ ಬಂಧಿಸಿ ಬರೋಬ್ಬರಿ 4 ಕೋಟಿ ಮೌಲ್ಯದ 2.5 ಕೆಜಿ ಅಂದ್ರೆ MDMA ಅಂತಂದ್ರೆ ಇದು ಹೈ ಎಂಡ್ ಡ್ರಗ್. ಇದು ಒಂದು 100 ಗ್ರಾಮ್ಗೂ ಕೂಡ ಅಥವಾ 2-3 ಗ್ರಾಮ್ಗೂ ಕೂಡ ಸಾವಿರ ರೂಪಾಯಿ ಬೆಲೆ ಬಾಳುವಂಥದ್ದು. ಅಂತದನ್ನ ಈತ ಬೆಂಗಳೂರು ಹೊರವಲಯದ ಈ ಸೋಲದೇವನಹಳ್ಳಿಯಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಾ ಇರ್ತಾನೆ. ವಾಸಕ್ಕೆ ಒಂದು ಮನೆ ಇಟ್ಕೊಂಡು ಡ್ರಗ್ ಶೇಖರಣೆಯನ್ನ ಮಾಡಿಕೊಂಡು ಅಲ್ಲಿಂದಲೇ ಪರಿಚಯಸ್ಥರಾಗಿರ್ಬಹುದು, ಸ್ಟೂಡೆಂಟ್ಸ್ ಗಳಾಗಿರ್ಬಹುದು, ಆತನ ಕಾಂಟ್ಯಾಕ್ಟ್ ನಲ್ಲಿ ಇರುವಂತವ್ರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಈತ ಡ್ರಗ್ ಸೇಲ್ ಮಾಡ್ತಾ ಇದ್ದ. ಹೀಗಾಗಿ ನೈಜೀರಿಯಾದಿಂದ ಕೆಜಿ ಗಟ್ಟಲೆ ಡ್ರಗ್ ತಂದು ಈತ ಡ್ರಗ್ ಡೀಲರ್ಗಳಿಗೆ ಇಲ್ಲಿ ಮಾರಾಟ ಕೂಡ ಮಾಡ್ತಾ ಇದ್ದ. ಹೀಗಾಗಿ ಈತನ ಮೇಲೆ ಸಿಸಿಬಿ ಪೊಲೀಸರು ಅನೇಕ ದಿನಗಳಿಂದ ಕಣ್ಣಿಟ್ಟಿದ್ರು. ಸದ್ಯ ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ಸೆಕೆಂಡ್ ಹ್ಯಾಂಡ್ ಬೈಕ್ ಅನ್ನ ಖರೀದಿಸಿ ಇದೇಂತ ಏನು ಡ್ರಗ್ ಡೀಲ್ ಮಾಡ್ತಾ ಇದ್ದ ಈತನನ್ನ ಈಗ ಪೊಲೀಸರು ಬಂಧಿಸಿರುವಂತದ್ದು. ಇದರಿಂದಾಗಿ 4 ಕೋಟಿಗೆ ಹೆಚ್ಚು ಮೌಲ್ಯದ ಒಂದು ಡ್ರಗ್ ಈಗ ಸೀಸ್ ಆಗಿರುವಂತದ್ದು.
Okay,
ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಈತನನ್ನ ಏನ್ ಬಂಧಿಸಿದಾರಲ್ಲ, ಇದೇ ರೀತಿಯಾದಂತಹ ಕಾರ್ಯಾಚರಣೆಯನ್ನ ಮತ್ತಷ್ಟು ನಡೆಸಿ ಈ ಮಾದಕ ದ್ರವ್ಯಗಳ ವಿರುದ್ಧದ ಸಮರವನ್ನ ಬೆಂಗಳೂರು ಪೊಲೀಸರು ಮುಂದುವರಿಸೋರಿದ್ದಾರೆ. ಮಧು.
yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ. ಉದ್ಯಮಿ ಮನೆಯಲ್ಲಿ ಕಳ್ಳತನ ಮಾಡಿದ್ದಂತಹ ಕಳ್ಳರನ್ನ ಪೊಲೀಸರು ಈಗ ಬಂಧಿಸಿದ್ದಾರೆ. ಎಸ್, ಮದನ್, ಮನೋಜ್ ಮತ್ತು ಹಿತೇಶ್ ಬಂಧಿತರು. ಬೆಂಗಳೂರಿನ ಬಸವೇಶ್ವರ ನಗರ ಪೊಲೀಸರು ಈ ಮೂವರನ್ನ ಬಂಧಿಸಿದ್ದಾರೆ. ಉಡುಪಿ ಮೂಲದ ಉದ್ಯಮಿ ಮನೆಯಲ್ಲಿ ಈ ಮೂವರು ಕಳ್ಳತನ ಮಾಡಿದ್ರು. ಉಡುಪಿ ಮೂಲದ ಉದ್ಯಮಿ ಮನೆಯಲ್ಲಿ ಕಳ್ಳತನ ಮಾಡಿದ್ದ ಗ್ಯಾಂಗ್ 50 ಲಕ್ಷ ಮೌಲ್ಯದ ಚಿನ್ನಾಭರಣ ಹಾಗೆ ವಿದೇಶಿ ಕರೆನ್ಸಿಯನ್ನ ಕದ್ದಿದ್ರು. ಮನೆ ಮಂದಿಯೆಲ್ಲ ಮನೆಯಲ್ಲಿ ಇರುವಾಗಲೇ ಈ ಕಳ್ಳರು ತಮ್ಮ ಕೈಚಳಕವನ್ನ ತೋರಿಸಿದ್ರು. ಅಂದ್ರೆ ನಿರ್ಮಾಣ ಹಂತದ ಕಟ್ಟಡದಿಂದ ಬಾಲ್ಕನಿಗೆ ಬಂದಿದ್ದ ಗ್ಯಾಂಗ್ ಡ್ಯೂಪ್ಲೆಕ್ಸ್ ಮನೆಯ ಮೇಲ್ಮಹಡಿಯಲ್ಲಿ 500 ಗ್ರಾಂ ಚಿನ್ನವನ್ನ ಕದ್ದು ಅಲ್ಲಿಂದ ಅಲ್ಲಿನೇ ಎಸ್ಕೇಪ್ ಆಗಿರ್ತಾರೆ. ಈ ಬಗ್ಗೆ ಬಸವೇಶ್ವರ ನಗರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಕೇಸನ್ನ ದಾಖಲಿಸಿ ಈಗ ಪೊಲೀಸರು ಮೂವರು ನಟೋರಿಯಸ್ ಕಳ್ಳರನ್ನ ಬಂಧಿಸಿದ್ದಾರೆ. ಆ ಮೂವರ ಫೋಟೋಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಹಾಗೆ ಅವರು ಕದ್ದಿರುವ ಚಿನ್ನಾಭರಣಗಳನ್ನ ಕೂಡ ನೀವು ಗಮನಿಸಬಹುದು. ಬರೋಬ್ಬರಿ 50 ಲಕ್ಷ ಮೌಲ್ಯದ ಚಿನ್ನಾಭರಣಗಳಿವು. ಹಾಗೆ ವಿದೇಶಿ ಕರೆನ್ಸಿಯನ್ನ ಕೂಡ ಈ ನಟೋರಿಯಸ್ ಕಳ್ಳರು ಕದ್ದಿದ್ರು. ಸದ್ಯಕ್ಕೆ ಈಗ ಪೊಲೀಸರು ಎಲ್ಲವನ್ನೂ ಕೂಡ ವಶಪಡಿಸಿಕೊಂಡು ಮೂವರನ್ನ ಬಂಧಿಸಿದ್ದಾರೆ.